ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾದಿಂದ ಸುವರ್ಣಸೌಧದ ಮುಂದೆ ಧರಣಿ ಸತ್ಯಾಗ್ರಹಕ್ಕೆ ಸಜ್ಜು. ಬೆಳಗಾವಿಯ ಕನ್ನಡ ಭವನದಲ್ಲಿ ನವೆಂಬರ್ 23, 2025 ಭಾನುವಾರರಂದು ಅಖಿಲ ಕರ್ನಾಟಕ ಚರ್ಮಕಾರ ಮಹಾಸಭಾದ ವತಿಯಿಂದ ರಾಜ್ಯಾಧ್ಯಕ್ಷರಾದ ಶ್ರೀ ಭೀಮರಾವ ಪವಾರರವರ ನೇತೃತ್ವದಲ್ಲಿ ಸಭೆ ನಡೆಯಿತು. ರಾಜ್ಯದ ವಿವಿಧ ಜಿಲ್ಲೆಗಳಾದ ಬಿಜಾಪೂರ, ಹುಬ್ಬಳ್ಳಿ, ಧಾರವಾಡ, ಬೀದರ, ಗುಲ್ಬರ್ಗ, ಶಿವಮೊಗ್ಗದಿಂದ ಸಮಗಾರ ಸಮಾಜದ ಗಣ್ಯರು ಹಾಜರಿದ್ದರು. 16 ಡಿಸೆಂಬರ್ 25ರ ದಿನಾಂಕ ದಂದು ಗ್ರೂಪ್ ಎ ನಲ್ಲಿರುವ ಶೇಕಡಾರ ಒಳಮೀಸಲಾತಿಯಲ್ಲಿ ಚರ್ಮಕಾರರ ಪಾಲು ಎಷ್ಟು ಎಂದು ನಿಗದಿಪಡಿಸುವಂತೆಯೂ ಹಾಗೂ ಸಮಗಾರ, ಮಚಿಗಾರ ಹಾಗೂ ಢೋರ ಸಮುದಾಯಗಳ ಜ್ವಲಂತ ಸಮಸ್ಯೆ ಹಾಗೂ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಆದೇಶ ಹೊರಡಿಸಿಬೇಕೆಂದು ಸರ್ಕಾರವನ್ನು ಒತ್ತಾಯಿಸಲು ಬೆಳಗಾವಿಯ ಸುವರ್ಣಸೌಧದ ಮುಂದೆ ಭಾರೀ ಪ್ರಮಾಣದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದ್ದು, ಸಮಾಜದ ಬಂಧುಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ಯಶಸ್ವಿಗೊಳಿಸಬೇಕೆಂದು ಆಗ್ರಹಪೂರ್ವಕವಾಗಿ ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಬಿಜಾಪೂರದ ಶ್ರೀ ಮುತ್ತಣ್ಣ ಕಬಾಡಿ ಅವರು the. December 21, 2025 ಭಾನುವಾರರಂದು ಶೇಗುಣಸಿಯಲ್ಲಿ ಸ್ಥಾಪಿಸಲಾಗುವ ಶ್ರೀ ಶಿವಶರಣ ಹರಳಯ್ಯನವರ ಹಾಗೂ ಶರಣೆ ಕಲ್ಯಾಣಮ್ಮನವರ ಪ್ರತಿಮೆಗಳ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಚರ್ಮಕಾರ ಬಂಧುಗಳು ಹಾಜರಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿಕೊಂಡರು.
ಅದಕ್ಕೆ ಮಚ್ಚಿಗಾರ ಸಮಾಜದವರು ಒಪ್ಕೊಂಡಾರು, ಡೋರ್ ಸಮಾಜದವರು ಒಪ್ಕೊಂಡಾರ, ನಾವು ನಿಮ್ಮ ಜೋಡಿ ಬರ್ತೇವೆ ಅಂತ ಹೇಳಿ. ಈಗ ಸಮಸ್ಯೆ ಏನಾಗಿದೆ?
ಏನ್ ಮಾಡಬೇಕು? ಸ್ಟ್ರೀಮ್ಲೈನ್ ಅಂದ್ರೆ ಒಂದು ಅವರು ಇಷ್ಟು ವರ್ಷ ಸರ್ವಿಸ್ ಮಾಡಿ ರಿಟೈರ್ಡ್ ಆಗಿದ್ದಾರಲ್ಲ, ಅದರಿಂದ ನಮ್ಮ ಸಂಘದಿಂದ ಎಲ್ಲ ಮಕ್ಕಳು SSLC ಜಾಸ್ತಿ ಮಾರ್ಕ್ಸ್ ತೊಗೊಂಡ್ರೆ, PUC ಜಾಸ್ತಿ ಮಾರ್ಕ್ಸ್ ತೊಗೊಂಡ್ರೆ, ಮತ್ತೆ ಯಾರು ಪ್ರತಿಭಾವಂತರಿದ್ದಾರೋ ಅವರಿಗೂ ಸತ್ಕಾರ ಮಾಡೋದು, ಅವರಿಗೆ ಬೆನ್ನು ತಟ್ಟಿಬಿಟ್ಟು ಮುಂದೆ ಇನ್ನೂ ಸರಿಯಾಗಿ ಓದಿಬಿಟ್ಟು ಈ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಳಿಕ್ಕೆ ಅವರು ಒಂದು ಕರ್ತವ್ಯ ಮಾಡ್ತಾ ಇದ್ದಾರೆ.
ಕೌಶಲ್ಯ ಅಭಿವೃದ್ಧಿ.
ಅವರು ಯಾವತ್ತೂ ನಮ್ಮ ಜೊತೆ ಇದ್ದಾರೆ. ಯಾಕಂದ್ರೆ ಹಿಂದೆ ಜೆ.ಕೆ. ಕಾಂಬ್ಳೆ ಸಾಹೇಬರು ನಮ್ಮ ಸ್ಟ್ರೈಕ್ ಇದ್ದಾಗ ಬಂದಿದ್ರು, ಅವ್ರ ಸಂಘಟನೆಯವರೇ ಇದ್ದಾರೆ. ಅವರು ಯಾವಾಗ ಬೇಕಾದಾಗ ಹೇಳಿ, ಯಾವಾಗ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಅವ್ರು ಬರಲಿಲ್ಲ, ಉಳಿದವ್ರು ಬಂದೇ ಬರ್ತಾರೆ. ನಾವು ಕರೆ ಕೊಟ್ಟರೆ ಸಾಕು, ಬರ್ತಾರೆ. ಆ ಹುಬ್ಳಿ ಧಾರವಾಡದಲ್ಲಿ ತೊಂದರೆ ಇಲ್ಲ, ನಮ್ಗೆ ಯಾವುದೂ ತೊಂದರೆ ಇಲ್ಲ. ಫಸ್ಟ್ ನಾವು ಯಾವಾಗ ಕರೆ ಕೊಡ್ತೇವಲ್ಲ, ನಮ್ಮ ಸಮಾಜದ ಸಲುವಾಗಿ ಏನಾದ್ರೂ ಕೆಲಸ ಆಗಬೇಕು ಅಂತ ನಾವು ಕರೆ ಕೊಡ್ತೀವಿ. ಅವಾಗ ತಮ್ಮ ಕೆಲಸ, ಇಂಪಾರ್ಟೆಂಟ್ ಕೆಲಸದನ್ನು ಬದಿಗಿಟ್ಬಿಟ್ಟು ಈ ಸಮಾಜದ ಕೆಲಸಕ್ಕೆ ನೀವು ಮುಂದೆ ಬರಬೇಕು. ಸಮಾಜದ ಕೆಲಸಕ್ಕೆ ಮುಂದೆ ಬಂದು ನಮ್ಮ ಸಮಾಜದ ಜನಸಂಖ್ಯೆ ನಾವು ಯಾವಾಗ ಧರಣಿ ಸತ್ಯಾಗ್ರಹ ಕುರಿತಾಗ ಯಾವಾಗ ತೋರ್ತೇವಲ್ಲ, ಅವಾಗಲೇನೆ ನಮ್ಗೆ ಉಪಯೋಗ ಆಗೋದು. ನಾವು ಎಷ್ಟೋ ನಾವು ಪ್ರೆಷರ್ ಹಾಕಿಬಿಟ್ಟು ಈ ಕೆಲಸ ಮಾಡ್ಕೊಳ್ಳಿ, ಆ ಕೆಲಸ, ನೀವು ಸ್ವಂತ ಕೆಲಸ ಮಾಡ್ಕೋಬಹುದು. ಸಮಾಜದ ಕೆಲಸ ಮಾಡ್ಕೋಬೇಕಾದ್ರೆ ಸಂಘಟನೆ ಮುಖ್ಯ. ಸಂಘಟಿತರಾಗಬೇಕು, ಸಂಘಟನೆ ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ಅವಾಗ ಮನೆ ಮಠ ಬಡಿಬೇಕಾಗ್ತದೆ. ಪ್ರಸಂಗ ಬಂದಾಗ ನಾವು ಹೆಚ್ಚು ಜಾಸ್ತಿ ಜನಸಂಖ್ಯೆ ನಾವು ಎಲ್ಲಿ ತೋರಿಸ್ತೀವಲ್ಲ, ಆ ಜನಸಂಖ್ಯೆನ ಈ ಪೇಪರ್ದಲ್ಲಿ, ಮೀಡಿಯಾದಲ್ಲಿ ಬಂದ್ರೇನೆ ಅದು ಏನಾಗ್ತದೆ, ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ ಏನಾಗ ಗೊತ್ತಾಗ್ತದೆ ಅವರಿಗೆ, ಇಲ್ಲಪ್ಪ ಈ ಸಂಘಟನೆ ದೊಡ್ಡದಾಗ್ತಾ ಇದೆ, ಅವ್ರದ್ದು ಏನಾದ್ರೂ ಪ್ರಾಬ್ಲಮ್ ಇದ್ರೆ ಸಾಲ್ವ್ ಮಾಡ್ಕೋಬೇಕು, ಮುಂದೆ ಅವರು ಮತ್ತೆ ನಮ್ಗೆ ಏನಾಗ್ತಾರೆ.
ಕರಿಬೇಕು, ಮಾಡಬೇಕು, ಏನಿತ್ತು ಮಾಡು.
ಏ ಮಾಡ್ತೀವಿ.
ಇಲ್ಲ, ಏನಿಲ್ಲ, ಇಲ್ಲ, ಏನಿಲ್ಲ ಸರ್. ನಾವು ತಯಾರಾಗಿ ಬಂದಿದ್ದೀವಿ.
ಸ್ವಲ್ಪ ಪೇಪರ್ ಸ್ಟೇಟ್ಮೆಂಟ್ ಅದು ಬರ್ತದೆ.
ನಾವೆಲ್ಲ ಫೈನಾನ್ಷಿಯಲ್ ಹಾಕಿ ರೆಡಿ ಇದ್ದೀವಿ, ರೆಡಿ ಇದೆ, ಏನಿಲ್ಲ ಅವ್ರದ್ದು. ಪಾಪ ಒಬ್ಬರು ಬಂದ.
ದೇವರ ಹುಂಡಿಗೆ ಹಾಕಿ ಹೋಗಿ ಹಾಕ್ತೀವಿ. ಏನಂತ ಒಳ್ಳೇದ್ ಮಾಡಪ್ಪ ಅಂತ ಹೇಳಿ. ಸಮಾಜ ಬಲಿಷ್ಠ ಆದ್ರೆ ನಾವು ಏನಾರ ಮಾಡಕ್ ಸಾಧ್ಯ ಐತಿ. ಈಗ ನಾವು ಬೇಡ್ಕೋತೀವಿ ತಿರುಪತಿ ದೇವರಿಗೆ ಏನಂತ ಒಂದಿದೆ, ಏನಂತಂದ್ರೆ, ಇಲ್ಲಪ್ಪ ತಿರುಪತಿ ನೀವು ಏನು ಗಳಿಸ್ತೀರಿ.